ನಮಸ್ಕಾರ ಸ್ನೇಹಿತರೆ, welcome to the Garibi blog. So ಸ್ನೇಹಿತರೆ, ನನ್ನ ಇವತ್ತಿನ ಸ್ಪೆಷಲ್ ಬ್ಲಾಗ್ ಏನಂದರೆ, ಸೊ ನಾವು ಫಸ್ಟ್ ಟೈಮ್ ಫಸ್ಟ್ ಐಡಿಯಿಂದ ನಾವು ಫಸ್ಟ್ ಬ್ಲಾಗ್ ಮಾಡ್ತಾಯಿದ್ದೀನಿ. ಆವಾಗ ನನಗೆ ಭಾಳ ಇಷ್ಟ ಇತ್ತು ಕನ್ನಡ ಬ್ಲಾಗ್ ಮಾಡಬೇಕಂತ. ಸೊ ನಾ ಆವಾಗ ಒಂದು ಸಲ ಬ್ಲಾಗ್ ಹಾಕಿದ್ದೇನೆ ಅದು ಐಡಿಯಲ್ಲಿ. ಬಟ್ ಸ್ವಲ್ಪ ಜನ ಕಮೆಂಟ್ ಮಾಡ್ಕೊಂಡು ಹೇಳಿದ್ರು, ಮಚ್ಚ ನಿಂಗೆ ಬರೋದಿಲ್ಲ ಆದರೆ ಪ್ಲೀಸ್ ಕನ್ನಡದಿಂದ ಮಾಡಲಿ ಹೋಗಬೇಡ, ನಿಮ್ಮ ಭಾಷೆ ಯಾವುದುಂಟು ಅದರಲ್ಲೇ ಮಾಡು. ಸೊ ಗೈಸ್, ನನಗೆ ಇಷ್ಟ ಇದ್ದಿತ್ತು ಕನ್ನಡದಿಂದ ಮಾಡಬೇಕಂತ. ಸೊ ಅದಕ್ಕೋಸ್ಕರ ನಾನು ಮಾಡಲಿ ಹೋಗಲಿಲ್ಲ, ಅದಕ್ಕೆ ಬಿಟ್ಟಾಕಿದ್ದೆ ಆವಾಗಿಂದ. ಸೊ ಅಷ್ಟೇ ಹೇಳೋದು, ಅದಕ್ಕೆ ಯಾರಿಗೆ ಸಪೋರ್ಟ್ ಮಾಡಿ ಗೈಸ್, ಹಾಗೆ ಕಮೆಂಟ್ ಮಾಡಬೇಡಿ. ಫಸ್ಟ್ ಅಂದರೆ ಎಲ್ಲರಿಗೂ ಒಂದೊಂದು ಇರ್ತದೆ ಗಾಯ್ಸ್, ಅದಕ್ಕೋಸ್ಕರ ಸೊ ಬಿಡಿ ಗಾಯ್ಸ್, ಬಿಡಿ ಈಗ. ಸೊ ಗಾಯ್ಸ್, ಇವತ್ತಿನ ನಮ್ಮ ಬ್ಲಾಗಿಗೆ welcome to ನಾಗದ ಗರೀಬಿ ಬ್ಲಾಗ್. ಸೊ ಗಾಯ್ಸ್, ಫಸ್ಟಿಗೆ ರಿಯಾಕ್ಷನ್ ನೋಡೋಣ.
अच्छा।
ಸೊ ಗಾಯ್ಸ್, ರಿಯಾಕ್ಷನ್ ಸಾಯಲಿ ಯಾರಿಲ್ಲ ರಿಯಾಕ್ಷನ್ ಕೊಡಲಿಕ್ಕೆ, ಇರಲಿ ಬಿಡು. ಸೊ ಸ್ಪೆಷಲ್ ಅಂದರೆ ಗಾಯ್ಸ್, ನಾನು ಕರ್ನಾಟಕದಲ್ಲೇ ಆದರೆ ಸಿಟಿ ಕಾರವಾರದಿಂದ ಮಾತಾಡ್ತಿದ್ದೇನೆ. ಈ ನನ್ನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸೊ ಹಾಗೆ ನಿಮ್ಮ ಕನ್ನಡದವ್ರು ಯಾರು ಇದ್ದಾರೆ ಗೈಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಯಾಕಂದರೆ ನನಗೆ ಅಂದರೆ ಜಾಸ್ತಿ ಕನ್ನಡ ಮಾತಾಡಲಿಕ್ಕೆ ಕಲಿಬೇಕು, ಅದಕ್ಕೋಸ್ಕರನೇ ಪ್ಲೀಸ್ ನೀವು ಸಪೋರ್ಟ್ ಮಾಡಿ ಗೈಸ್. ಮತ್ತು ವಿಶೇಷ ಏನು ಗೈಸ್ ಇವತ್ತಿನ ಸ್ಪೆಷಲ್? ಸೊ ಗೈಸ್, ಭಾಳ ನಾ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಗೈಸ್ ಬ್ಲಾಗ್, ಅದಕ್ಕೋಸ್ಕರ ನಂಗೆ ಪರ್ಫೆಕ್ಟ್ ಇಲ್ಲ ಫಸ್ಟ್ ಟೈಮ್ ಬ್ಲಾಗ್, ನಿಮಗೂ ಗೊತ್ತಿದೆಯಲ್ಲ ಗೈಸ್ ಹೆಂಗಿರ್ತದಂತ. ಸೊ ಅದಕ್ಕೋಸ್ಕರ ಸೊ ಗೈಸ್, ಫಸ್ಟ್ ನಾನು ನನ್ನ ಸ್ವಲ್ಪ ಕೆಲಸ ಉಂಟು, ಅದು ಮಾಡಿಕೊಂಡು ಗಾಯ್ಸ್ ನಡೆಯೋಣ ನೆಕ್ಸ್ಟ್ ನಮ್ಮ ಬ್ಲಾಗ್ಗೆ. ಸ್ವಲ್ಪ ಕೆಲಸ ಐತೆ ಬ್ಯಾಂಕಲ್ಲಿ, ಅದು ಮಾಡಿಕೊಂಡು ಗೈಸ್ ನಡೆಯೋಣ, ಕಂಟಿನ್ಯೂ ಮಾಡೋಣ ಬ್ಲಾಗ್. ಸೊ ಗಾಯ್ಸ್, ಈಗ ನಡೆಯೋಣ, ಬ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಗಾಯ್ಸ್, ಈಗ ನಾನು ಬಂದಿದ್ದೆ ಹೈವೇಯಲ್ಲಿ. ಸೊ ಗಾಯ್ಸ್, ಫುಲ್ ಮಜಾ, ಫುಲ್ ಫುಲ್ ಮಜಾ ಬರ್ತೈತೆ, ಅದಕ್ಕೋಸ್ಕರ. ಸೊ ಅದಕ್ಕೂ ಪ್ಲೀಸ್ ನೀವು ಮಾಡ್ತಾಯಿದ್ರೆ ಬ್ಲಾಗ್ ಬೈಕಲ್ಲಿ ಸೇಫ್ಟಿ ಫಸ್ಟ್, ಸೇಫ್ಟಿ ಮಾಡಿ, ಅದಕ್ಕೋಸ್ಕರ safety is first. So guys, ಮತ್ತು ಅಂದರೆ ಗಾಯ್ಸ್, ಇದು ನನ್ನ bike RS Pulsar 200, sorry 200 BS3 guys, 2016 model. ಹಂಗೆ ಯಾಕಂದರೆ ಗಾಯ್ಸ್, ಇದು ಬೈಕಲ್ಲಿ ಮಜಾ, BS6 ಅದಕ್ಕೆಲ್ಲ ಯೂಸ್ ಇಲ್ಲ ಗೈಸ್, ಅದಕ್ಕೋಸ್ಕರನೇ ಪಿಕಪ್ಪಿಗೆ ಚಲೋ ಉಂಟು ಗಾಡಿ. ಸೊ ಹಂಗೆ ಹಾಗೆ ಗಾಯ್ಸ್, ಮತ್ತೇನು ವಿಶೇಷ, ಫಸ್ಟ್ ಟೈಮ್ ಬ್ಲಾಗ್ ಅಲ್ಲ ಗಾಯ್ಸ್, ಅದಕ್ಕೋಸ್ಕರ ಯಾವ ಮಾಡಬೇಕು, ಯಾವುದು ಏನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರನೇ ಪ್ಲೀಸ್ ಗಾಯ್ಸ್, ನೀವು ಸಪೋರ್ಟ್ ಮಾಡಿ. ಹಿಂಗೆ ಮಿಡಲ್ ಕ್ಲಾಸ್ ಜನರಿಗೆ ಗಾಯ್ಸ್ ಸಪೋರ್ಟ್ ಮಾಡಿ ಜಾಸ್ತಿ ಅಂದರೆ ನಂಗಂತಲ್ಲ ಗಾಯ್ಸ್, ಎಲ್ಲರಿಗೆ ಯಾರ್ಯಾರು ಫಸ್ಟ್ ಟೈಮ್ ಬ್ಲಾಗ್ ಮಾಡ್ತಾರೆ ಅವರಿಗೋಸ್ಕರ. ಯಾಕಂದರೆ ಗಾಯ್ಸ್ ಎಲ್ಲರೂ ಒಂದೊಂದು ಇದಿರ್ತದೆ, ಅದಕ್ಕೋಸ್ಕರ ನಿಮ್ಮ ಸಪೋರ್ಟಿಂದಲೇ ಗಾಯ್ಸ್ ನಾವು ಮೇಲೆ ಹೋಗ್ಬೇಕು. ಅದಕ್ಕೋಸ್ಕರ ಇಲ್ಲಿ ಮೇಲಂದರೆ ಮೇಲಲ್ಲ, ಮುಂದೆ. ಸೊ ಅದಕ್ಕೋಸ್ಕರನೇ. ಸೊ ಗಾಯ್ಸ್, ನೆಕ್ಸ್ಟ್ ನನ್ನ ಮನಸ್ಸುಂಟು, ನೀವು ಸಪೋರ್ಟ್ ಮಾಡಿದ್ರೆ ಗಾಯ್ಸ್ ಮೈಸೂರಲ್ಲಿ ಹೋಗ್ಬೇಕಂತ. ಮೈಸೂರಲ್ಲಿ ಸ್ಪೆಷಲ್ ಅಂದರೆ ನಮ್ಮ ಟಿಪಿಕಲ್ ಕನ್ನಡಿಗ ಅವನಿಗೆ ಮೀಟಪ್ ಆಗಲಿಕ್ಕೆ. ಸೊ ನೋಡೋಣ, ಸಿಕ್ಕಿದ್ರೆ ಚಲೋ. ಯಾಕಂದರೆ ನನಗೆ ನಾನು ಇವತ್ತು ಈಗಂತಲ್ಲ, ನಾ ಮೊದಲಿಂದ ನೋಡ್ತಾ ಇದ್ದೆ ವಿಡಿಯೋ ಒಂದು. ಸೊ ಒಂದು ಕಡೆ ಒಂದು ಸಲ ಮೀಟಪ್ ಮಾಡಬೇಕು ಅಂತ ಇದ್ದೆ. ನೋಡೋಣ ಏನಾಗ್ತದಂತ, ನೀವು ಸಪೋರ್ಟ್ ಮಾಡಿ ಗೈಸ್. ಮತ್ತೇನೆಂದರೆ ಆ ಟಿಪಿಕಲ್ ಕನ್ನಡಿಗ ಬ್ಲಾಗ್ ಗಾಯ್ಸ್ ಮಜಾ ನೋಡಲಿಕ್ಕೆ ಒಂದು ಮಜಾನೇ ಗಾಯ್ಸ್. ಅಂದರೆ ಯಾಕಂದರೆ ಜಾಸ್ತಿ ಯೂಟ್ಯೂಬಲ್ಲಿ ಏನೂ ವೀಡಿಯೋ ನೋಡಲಿಕ್ಕೆ ಅಷ್ಟು ವೀಡಿಯೋ ನೋಡಲಿಕ್ಕೆ ಅಷ್ಟು ಬ್ಲಾಗ್ ನೋಡಲಿಕ್ಕೆ ಮಜಾ ಇರೋದಿಲ್ಲ, ಅಷ್ಟಷ್ಟೇ ಟೈಮ್. ಬಟ್ ಆ ಬ್ರದರಿನ ಬ್ಲಾಗ್ ನೋಡ್ಲಿಕ್ಕೆ ಗಾಯ್ಸ್ ಮಜಾ ಅಂದರೆ ಫುಲ್ ಮಜಾ, ಫುಲ್ ಮಜಾ ಬರ್ತದೆ. ಅದಕ್ಕೋಸ್ಕರ ಆ ಕಂಟೆಂಟ್, ಆ ವಾಯ್ಸು ವಾಗುರು ಮಸ್ತಾಗೈತೆ ಗುರು ಅವಂದು ಅಂತ ನಮಗಿರ್ಬೇಕಾಗಿತ್ತು ಗಾಯ್ಸ್. ಇರಲಿ ಬಿಡು ಗಾಯ್ಸ್. ಮತ್ತು ಆ ಬ್ರದರಿಗೂ ಸಪೋರ್ಟ್ ಮಾಡಿ ಗಾಯ್ಸ್, ಟಿಪಿಕಲ್ ಕನ್ನಡಿಗ. ಮತ್ತು ಯಾರ್ಯಾರು ಬ್ಲಾಗರ್ಸ್ ಇದ್ದಾರೆ ಕನ್ನಡದಲ್ಲಿ ಮಾಡುವವರು, ಮತ್ತು ಪರ್ಫೆಕ್ಟ್ ಕನ್ನಡ ಇಲ್ಲ ಆಗಿದವರು ಅಂದರೆ ನಂದಂಥ ಜನರಿಗೆ ಫಸ್ಟ್. ಸೊ ಅದಕ್ಕೆ ನನ್ನ ಮೇನ್ ಪ್ರಾಬ್ಲಮ್ ಆಗಿದೆ ಗೈಸ್, ಏನಂದರೆ ನಾನು ಗೋಪುರ ತೊಗೊಂಡಿದ್ದೀನಿ, ಬಟ್ ಅದಕ್ಕೆ ಮೈಕ್ ಅಡಾಪ್ಟರ್ ಇಲ್ಲ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಕೊಂಡು ಅದು ಮನೆಯಲ್ಲಿ ಬಂದ್ಕೊಂಡು ಆದ ನಂತರ ಎಡಿಟಿಂಗ್ ಮಾಡ್ಕೊಂಡು ಫ್ರೀ ಟೈಮಲ್ಲಿ ಅದಕ್ಕೆ ಇದು ಮಾಡ್ತೀನಿ, ಅದಕ್ಕೋಸ್ಕರ ಎಡಿಟಿಂಗ್. ಸರಿ ಗೈಸ್, ಹಿಂಗೆ ಸಿಗ್ತೇವೆ ನೆಕ್ಸ್ಟ್ ವಿಡಿಯೋದಲ್ಲಿ. ಟೇಕ್ ಕೇರ್, ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡಿ ಗೈಸ್.